ವೀಕ್ಷಕರೇ, ತಾವೆಲ್ಲರೂ ಹುಟ್ಟುಹಬ್ಬಗಳನ್ನು ನೋಡಿಯೇ ಇರ್ತೀರಾ. ಅದರಲ್ಲೂ ಈಗಿನ ಕಾಲಮಾನದಲ್ಲಿ ವಿಶೇಷವಾಗಿ ಸೆಲೆಬ್ರೇಟಿ ನಟನಟಿಯರ, ರಾಜಕಾರಣಿಗಳ ಹಾಗೂ ಮಾಡ್ಲರಗಳ ಹುಟ್ಟುಗಳನ್ನು ಆಚರಿಸುವವರ ಮಧ್ಯೆ ಇಲ್ಲೊಂದು ವಿಶೇಷವಾದ ಹುಟ್ಟುಹಬ್ಬದ ಸಂಭ್ರಮ ಮನೆಮಾಡಿದೆ. ಹೌದು, ವೀರಾಪುರ್ ಓಣಿಯ ಸಿದ್ದಪ್ಪ ಮುತ್ತಣ್ಣವರ ಎಂಬುವ ರೈತ ಕುಟುಂಬದ ಮನೆಯಲ್ಲಿ ಕಳೆದ ಒಂದು ವರ್ಷದ ಹಿಂದೆ ಒಂದು ಆಕಳು ತನ್ನ ಕರುವಿಗೆ ಜನ್ಮ ನೀಡಿತ್ತು. ಆ ಕರುವಿಗೆ ಆ ಮನೆಯಲ್ಲಿನ ಎಲ್ಲ ಮಕ್ಕಳು ಸೇರಿ ರಾಣಿ ಎಂದು ನಾಮಕರಣ ಮಾಡುತ್ತಾರೆ. ಆ ರಾಣಿಗೆ ಇವತ್ತಿಗೆ ಒಂದು ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಆ ಮನೆಯಲ್ಲಿನ ಪುಟಾಣಿ ಮಕ್ಕಳಾದ ಪವನ, ಪ್ರವೀಣ, ಪ್ರಥಮ, ಪ್ರಮೋದ, ಸಮರ್ಥ, ಈಶ್ವರಿ ಹಾಗೂ ಅಕ್ಷರ ಇವರೆಲ್ಲರ ಒತ್ತಾಸೆಯಂತೆ ಇಂದು ಐದು ಕೆಜಿ ಗಾತ್ರದ ಕೇಕ ಕತ್ತರಿಸುವ ಮೂಲಕ ರಾಣಿ ಎಂಬ ಕರುವಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಹಾರೈಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಓಣಿಯ ಗುರು ಹಿರಿಯರು ಸೇರಿದಂತೆ ಯುವಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
Madam.
ಅಷ್ಟಂದ್ರೆ.